ನಮಸ್ಕಾರ. ಕೆಲವೊಂದು ಸಂದರ್ಭದಾಗ ಕೆಲವೊಬ್ರು ಹೇಳ್ಕಸ್ತಾರ, ಧರ್ಮ ಕರ್ಮ ಎಲ್ಲ ನಿನಗೆ ಬಿಟ್ಟದ, ಏನ್ ಮಾಡ್ತಿ, ಎಲ್ಲ ನಿನ್ ಕೈದಾಗ. ಯಾವ ವ್ಯಕ್ತಿ ಈ ಮಾತನ್ನ ಹೇಳ್ತಿರ್ತಾನಂದ್ರ ಆ ವ್ಯಕ್ತಿ ಭಗವಂತನ ಮೇಲೆ ಸಂಪೂರ್ಣ ಭರವಸೆಯನ್ನ ಆ ಸಂದರ್ಭದಲ್ಲಿ ಇಟ್ಟಿರ್ತಾನ ಅಂತ ಅರ್ಥ. ಯಾಕಂದ್ರ ಎದುರಿಗಿದ್ದ ವ್ಯಕ್ತಿ ಅಲ್ಲೇನೋ ವ್ಯತ್ಯಾಸ ಆಗ್ತಿರ್ತದ ಆ ವ್ಯಕ್ತಿಯಲ್ಲಿ. ಆತ ಈತನಿಗೆ ಏನೋ ಒಂದು ತೊಂದರೆ ಅಥವಾ ಅನ್ಯಾಯ ಏನೋ ಆಗ್ತಿರ್ತದ, ಅದು ಆಗ್ಬಾರ್ದು ಅನ್ನೋ ಸಲುವಾಗಿ ಈತ ಬಳಸುವ ಶಬ್ದ ಧರ್ಮ ಕರ್ಮ ಎರಡೂ ನಿನಗೆ ಬಿಟ್ಟದ್ ನೋಡು, ತಿಳ್ಕೊಂಡು ನೀನೇ ಏನ್ ಮಾಡ್ತಿ ಮಾಡು, ಆ ರೀತಿಯಾಗಿ ಹೇಳಿ ಬಿಡ್ತಾರ. ಬಿಟ್ಟ ನಂತರ ಅಲ್ಲಿ ಈ ವ್ಯಕ್ತಿಯಲ್ಲಿ ನಾವು ಗಮನಿಸಿದಾಗ ಸಂಪೂರ್ಣ ಭರವಸೆ ಇರ್ತದೆ ಭಗವಂತನ ಮೇಲೆ. ನೋಡಪ್ಪ ದೇವ್ರೇ, ಆತನ ಈ ಸರಿಯಾದ ಬುದ್ಧಿಯನ್ನ ಕೊಡು, ಸರಿಯಾದ ದಾರಿಯಲ್ಲಿ ನಡೆಸು. ಈ ಧರ್ಮ ಮತ್ತು ಕರ್ಮ ಎರಡೂ ಯಾಕೆ ಬಳಸ್ತಾರ? ಎರಡು ಎರಡೇ ಇವೆರಡೂ ಈ ಸೇರ್ಸಿ ಯಾಕೆ ಬಳಸ್ತಾರ? ಅದ್ರ ನಾವು ಗಮನಿಸ್ಬೇಕು. ಧರ್ಮ ನಮ್ಮನ್ನ ಯಾವ ದಾರಿಯಲ್ಲಿ ಹೋಗ್ಬೇಕಂತ ತಿಳಿಸ್ಕೊಟ್ರ, ಕರ್ಮ ನಮ್ಗ ಆ ದಾರಿಯಾಗ ಗುರಿ ಮುಟ್ಟಿಸ್ತದ. ಧರ್ಮದ ಜೊತೆ ಕರ್ಮ ಇತ್ತು ಅಂದ್ರೆ ಅಲ್ಲಿ ಸರಿ ಆಗ್ತದ. ಬರೇ ಧರ್ಮ ಒಂದಿತ್ತು ಕರ್ಮ ಇರ್ಲಿಲ್ಲ, ಕರ್ಮ ಒಂದಿತ್ತು ಧರ್ಮ ಇರ್ಲಿಲ್ಲ ಅಂದ್ರೆ ಅದು ಸರಿಯಾಗೋದಿಲ್ಲ. ಹೆಂಗಂದ್ರ ಧರ್ಮ ಬಿಟ್ಟು ಕರ್ಮ ಇಲ್ಲ, ಕರ್ಮ ಬಿಟ್ಟು ಧರ್ಮ ಇಲ್ಲ. ಒಂದನ್ ಬಿಟ್ಟು ನಾವು ಒಂದನ್ನೇ ಅಳವಡಿಸ್ಕೊಂಡೇವಂತಂದ್ರೆ ನಮ್ಮಲ್ಲಿ ಧರ್ಮನೂ ಇರಲ್ಲ, ಕರ್ಮನೂ ಇರಲ್ಲ. ಅದಕ್ಕೆ ಸಿಗ್ಬೇಕಾದಂತ ಪ್ರತಿಫಲ ಏನದಲ್ಲ ಅದು ನಮ್ಗೆ ಸಿಗೋದಿಲ್ಲ. ಊಟ ಮಾಡ್ಬೇಕಿದ್ರ ಅನ್ನದ ಜೊತೆ ಸಾಂಬಾರ್ ಸೇರಿದಾಗೆ ಅದಕ್ಕೊಂದು ಅರ್ಥ ಬರ್ತದೆ. ಬರೇ ಅನ್ನನೇ ತಿನ್ನು, ಬರೇ ಸಾಂಬಾರೇ ಕುಡಿ ಅಂತಂದ್ರೆ ಆಗೋದಿಲ್ಲ. ಬರೇ ರೊಟ್ಟಿನೇ ತಿನ್ನು, ಪಲ್ಯನೇ ಬೇಡ ಅಂತಂತ ಆಗೋದಿಲ್ಲ. ಬರೇ ಪಲ್ಯನೇ ತಿನ್ನು, ರೊಟ್ಟಿ ಬೇಡ ಅಂದ್ರೂ ಆಗೋದಿಲ್ಲ. ಅವೆರಡರ ಸಮ್ಮಿಶ್ರಣ ಆದಾಗ ಸುಂದರವಾದ ಊಟ ಆಗ್ತದೆ. ಅನ್ನದ ಜೊತೆ ಸಾಂಬಾರು ಸೇರ್ಬೇಕು, ರೊಟ್ಟಿ ಜೊತೆ ಪಲ್ಯ ಸೇರ್ಬೇಕು. ಹಂಗ ಧರ್ಮದ ಜೊತೆ ಕರ್ಮ ಸೇರ್ಬೇಕು, ಕರ್ಮದ ಜೊತೆ ಧರ್ಮ ಸೇರ್ಬೇಕು. ಅಂದಾಗ ಮಾತ್ರ ಅಲ್ಲಿ ಸರಿಯಾದ ಫಲಿತಾಂಶ ನಮ್ಗೆ ಸಿಗ್ತದ. ಧರ್ಮ ಏನು ಮತ್ತು ಕರ್ಮ ಏನು ಅನ್ನೋದನ್ನ ನಾವು ಅರ್ಥೈಸ್ಬೇಕಾಗ್ತದೆ. ಧರ್ಮ ನಾವು ಜೀವನದಲ್ಲಿ ಹೆಂಗ್ ನಡಿಬೇಕು, ಹೆಂಗ್ ಇರಬೇಕು ಅನ್ನೋದನ್ನ ತಿಳಿಸ್ಕೊಡೋದೇ ಧರ್ಮ.
ಮತ್ತ ಧರ್ಮಕ್ಕಾಗಿ ಅಲ್ಲಿ ಇಲ್ಲಿ ಹೋಗೋ ಅವಶ್ಯಕತೆನೂ ಇಲ್ಲ. ಭಗವಂತ ನಮ್ಮಲ್ಲೇ ಇನ್ಸ್ಟೆಂಟ್ ಇನ್ಬಿಲ್ಟ್ ಮಾಡಿ ಕಳಿಸ್ಬಿಟ್ಟನ. ಪ್ರತಿಯೊಬ್ಬರಲ್ಲೂ ಧರ್ಮವನ್ನ ಇಟ್ಟು ಕಳಿಸ್ಬಿಟ್ಟನ. ಅದನ್ನ ಉಳಿಸ್ಕೊಂಡಾರ ಕೆಲವರು, ಕೆಲವೊಬ್ರು ಕಳ್ಕೊಂಡಾರ. ಈಗ ಅವ್ವ ಅಪ್ಪ ಎಲ್ಲಾ ಮಕ್ಕಳಿಗೂ ಒಂದು ನಾಣ್ಯವನ್ನ ಕೊಟ್ಟು ಕಳಿಸ್ತಾರೆ. ಆ ನಾಣ್ಯದಿಂದ ಎಲ್ಲಾ ಮಕ್ಕಳು ಸಮಾನವಾಗಿ ಖರೀದಿ ಮಾಡೋದಿಲ್ಲ. ಕೆಲವೊಂದು ಆರೋಗ್ಯ ಕಳ್ಕೊಂತಾವ, ಕೆಲವೊಂದು ಉತ್ತಮ ವಸ್ತುಗಳನ್ನ ಖರೀದಿ ಮಾಡ್ತಾವ, ಕೆಲವೊಂದು ಕೆಟ್ಟ ವಸ್ತುಗಳನ್ನ ಖರೀದಿ ಮಾಡ್ತಾವ, ಕೆಲವೊಂದು ಸುಮ್ ಹಾಳು ಮಾಡಿ ಬಿಡ್ತಾವ. ಆ ನಾಣ್ಯದ ಸಾರ್ಥಕ ಬಳಕೆ ಎಲ್ಲಾ ಮಕ್ಕಳು ಸರಿಯಾಗಿ ಮಾಡಲ್ಲ, ಎಲ್ಲೋ ಕೆಲವರು ಮಾಡ್ಬೋದು. ಹಂಗ ಭಗವಂತ ನಮಗ ನಮ್ಮ ಒಳಗಡೆನೆ ಧರ್ಮ ಎನ್ನುವುದನ್ನ ಸೇರಿಸಿ ಕಳಿಸ್ಬಿಟ್ಟನ. ಆದ್ರೆ ನಾವು ಬೆಳೀತಾ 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 ಕೆಲವೊಬ್ಬರು ಧರ್ಮವನ್ನೇ ಕಳ್ಕೊಂಡ್ಬಿಡ್ತೀವಿ. ಆ ಧರ್ಮ ಈ ಧರ್ಮ ಏನ್ ಬೇಕಾಗಿಲ್ಲ ನಮ್ಗೆ, ಎಲ್ಲ ಧರ್ಮ ನಮ್ಮಲ್ಲೇ ಅದ. ಮತ್ತ ಈ ಹೊರಗಿನ ಧರ್ಮಗಳೇನದಾವಲ್ಲ, ಅವುಗಳು ಕೂಡ ಕೆಲವೊಂದು ಸಂದರ್ಭದಲ್ಲಿ ಗೊಂದಲವನ್ನು ಮಾಡ್ತಾವ. ಆದ್ರೆ ಒಳಗಿನ ಧರ್ಮ ಏನಂತಲ್ಲ, ಅದು ಎಂದೂ ಗೊಂದಲ ಮಾಡೋದಿಲ್ಲ. ನಮ್ಮ ಆತ್ಮಸಾಕ್ಷಿ ಅನ್ನುವುದೇ ನಮ್ಮಲ್ಲಿನ ಧರ್ಮ. ನಮ್ಮೊಳಗಿನ ಆತ್ಮಸಾಕ್ಷಿನೇ ನಮ್ಗೆ ನಮ್ಮಲ್ಲಿನ ನಿಜವಾದ ಧರ್ಮ. ಅದು ಯಾ ಅದು ಹೇಳ್ತತ್ತು ಯಾವ್ದು ಸರಿ, ಯಾವ್ದು ತಪ್ಪು, ಯಾವ್ದು ಮಾಡ್ಬೇಕು, ಯಾವ್ದು ಮಾಡಬಾರ್ದು ಅಂತ. ಆದ್ರೆ ಕೆಲವೊಂದು ಸಂದರ್ಭದಲ್ಲಿ ನಾವು ಎಷ್ಟು ಬದಲಾವಣೆ ಆಗ್ಬಿಡ್ತೀವಿ ಅಂದ್ರೆ ಒಳಗಿನ ಆತ್ಮಸಾಕ್ಷಿನೇ ಸತ್ತೋಗಿರ್ತದೆ. ಆ ಧರ್ಮದ ಮನಸ್ಸೇ ನಮ್ಮಲ್ಲಿ ನಾಶ ಮಾಡ್ಕೊಂಡ್ಬಿಟ್ಟಿರ್ತೀವಿ. ಆದ್ರೆ ನಾವು ಹೊರಗಿಂದ ಯಾವ ಧರ್ಮದ ಎಷ್ಟೇ ತತ್ವಗಳನ್ನ ಅನುಸರಿಸಿದ್ರು ಕೂಡ ನಾವು ಸರಿಯಾಗೋದಿಲ್ಲ. ತಿಳಿಸ್ತದ, ಇದು ಸರಿಯಪ್ಪ ಇದು ತಪ್ಪು ಅಂತೇಳಿ ಒಳಗಿನ ಧರ್ಮ ತಿಳಿಸ್ತದ. ಆ ತಿಳಿಸಿದ್ದನ್ನ ಪಾಲಿಸಿ ನಡೆಯೋದೇ ಕರ್ಮ. ಆ ತಿಳಿದ್ಮೇಲೂ ನಾವು ಅದನ್ನ ಅಲಕ್ಷ್ಯ ಮಾಡ್ತೀವಿ, ಅಲ್ಲಿ ಅದನ್ನ ಬಿಟ್ಟಾಕ್ತಿವಿ. ನಮ್ಮ ಈಗಿನ ಲಾಭಕ್ಕ, ನಮ್ಮ ಈಗಿನ ಜೀವನದ ಸುಗಮಕ್ಕಾಗಿ ಅಥವಾ ಸಮಾಜದ ಒಂದು ಹೆದರಿಕೆಗಾಗಿ, ಏನೋ ಆ ಪರಿಸ್ಥಿತಿಯ ಒಂದು ಒತ್ತಡಕ್ಕಾಗಿ ಆ ಒಳಗಿನ ಮನದ ಮಾತನ್ನ ಕಡೆಗಣಿಸಿ ಅಲ್ಲಿ ನಾವು ಬೇರೆ ಕೆಲಸನೇ ಮಾಡಿಬಿಡ್ತೀವಿ. ಅದು ಕರ್ಮ ಬಿಟ್ಟು ನಡೆದಂಗ. ಅಲ್ಲಿ ಮನದ ಮಾತುಗಳನ್ನ ಕೇಳ್ಕೊಂಡು, ಮನದ ಮಾತು ಅಂದ್ರೆ ಆತ್ಮಸಾಕ್ಷಿಯ ಮಾತುಗಳನ್ನ ಕೇಳೋದು. ಮನದ ಮಾತು ಅಂದ್ರೆ ನಮ್ಮ ಮನಸ್ಸು ಭಾರಿ ಹೇಳ್ತತ್ತು, ತನಗೇನ್ ಲಾಭ ಅದೇ ಹೇಳ್ತದ. ಆದ್ರೆ ಆತ್ಮಸಾಕ್ಷಿ ಅನ್ನೋದಿಲ್ಲ, ಯಾವ್ದು ಸರಿ ಅದೇ ಸರಿ ಅಂತದ, ಯಾವ ತಪ್ಪು ಅದು ಸ ತಪ್ಪು ಅಂತ ಹೇಳ್ತದ. ಅದನ್ನ ಕೇಳ್ಕೊಂಡು ಅದರ ಪ್ರಕಾರ ನಾವು ನಡೆಯುವುದು, ಅನುಷ್ಠಾನ ಮಾಡಿ ಕೆಲಸ ಮಾಡೋದೇನಿದೆಯಲ್ಲ ಅದೇ ಕರ್ಮ.
ಧರ್ಮದ ಜೊತೆ ಕರ್ಮ ಸೇರ್ಬೇಕಲ್ಲಿ, ಅದು ಹಂಗಾಗೋದಿಲ್ಲ. ಅಲ್ಲಿ ಧರ್ಮನೇ ಒಂದ್ ಕಡೆಗೆ ಇಡ್ತೀವಿ, ಕರ್ಮನೇ ಇನ್ನೊಂದ್ ಕಡೆಗೆ ಇಡ್ತೀವಿ, ಮತ್ತೆ ನಮ್ಮ ಕರ್ಮಗಳು ಆಗುತ್ತೋ ಅಲ್ಲಿ ಇಲ್ಲಿ ಹೋಗಿ ಒಂದಿಷ್ಟು ದಾನ ಧರ್ಮ ಮಾಡ್ತೀವಿ, ಅಲ್ಲಿ ಇಲ್ಲಿ ಹೋಗಿ ಒಂದಷ್ಟು ಸಮರ್ಪಣೆ ಮಾಡ್ತೀವಿ. ಅದರಿಂದ ಏನು ಉಪಯೋಗ ಇಲ್ಲ. ಉಪಯೋಗ ಆಗೋದು ಇಲ್ಲಿ ಧರ್ಮ ಮತ್ತು ಕರ್ಮವನ್ನು ಅನುಸರಿಸಿದ ಅವಾಗ ಅಲ್ಲಿ ಬದಲಾವಣೆ ಆಗ್ತದೆ. ಜೀವನದಲ್ಲಿ ಬಹಳ ಬದಲಾವಣೆ ಆಗ್ತದೆ. ಆ ಬದಲಾವಣೆ ಬೇಕು ಅಂತಂದ್ರೆ ನಾವು ಧರ್ಮ ಮತ್ತು ಕರ್ಮವನ್ನ ಎರಡೂ ನಮ್ಮ ಮನಸ್ಸಿನಾಗ ನಾವು ಅಳವಡಿಸ್ಕೊಳ್ಬೇಕು, ಇಲ್ಲಾಂದ್ರೆ ತಪ್ಪಿಬಿಡ್ತದೆ. ಧನ್ಯವಾದಗಳು.